ಸ್ನೇಹಿತರೆ, ನಾನು ಇವಾಗ ಚಿತ್ರದುರ್ಗದ ಕಲ್ಲಿನ ಕೋಟೆ ಒಳಗಡೆ ಇದ್ದೀನಿ. ಇವಾಗ ಮದ್ದು ಬೀಸುವ ಕಲ್ಲಿನ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ನೇಹಿತರೆ, ಕೋಟೆಯನ್ನು ನೋಡಲು ಬರುವ ಪ್ರವಾಸಿಗರಿಗೆ ಅತ್ಯಂತ ಪ್ರಿಯವಾದದ್ದು ಮದ್ದು ಬೀಸುವ ಕಲ್ಲಿನ ಬಗ್ಗೆ ಮಾಹಿತಿ. ಮದ್ದು ಬೀಸುವ ಕಲ್ಲು ಎಂದು ಕರೆಯಲಾಗುವ ಈ ರಚನೆಯನ್ನು ಮೇಲ್ಮಟ್ಟದಿಂದ ಕೆಳಗಿನ ನಾಲ್ಕು ಬೃಹತ್ ಬೀಸುವ ಕಲ್ಲುಗಳನ್ನು ದೊಡ್ಡ ತಲೆಗಳ ಮೇಲೆ ನಾಲ್ಕು ದಿಕ್ಕುಗಳಲ್ಲಿ ಇರಿಸಲಾಗಿದೆ. ಸ್ನೇಹಿತರೆ, ವೃತ್ತಾಕಾರದಲ್ಲಿರುವ ಈ ಬೀಸುವ ಕಲ್ಲುಗಳ ಮಧ್ಯೆ ತಿರುವಣಿಕೆ ಅನುಕೂಲವಾಗಲು ರಂಧ್ರಗಳಿಗೆ ನಾಲ್ಕು ರಂಧ್ರಗಳಿವೆ. ಎಲ್ಲ ಬೀಸುವ ಕಲ್ಲುಗಳ ಮೇಲ್ಮಧ್ಯೆ ಇರಿಸಲಾಗಿದೆ. ಮುಖ್ಯ ತಿರುವಣಿಕೆ ಕಂಬಗಳಿಗೆ ಜೋಡಿಸಲಾಗುತ್ತಿತ್ತು. ಪ್ರತಿ ಬೀಸುವ ಕಲ್ಲುಗಳ ಕೆಳಗಡೆ ಮದ್ದಿನ ಪುಡಿಗಳನ್ನು ಸಂಗ್ರಹಿಸಲು ಸಣ್ಣ ಕೋಣೆಗಳಿಗೆ ಅಂತರದಲ್ಲಿ ಮದ್ದಿನ ಪುಡಿಗಳನ್ನು ಇಲ್ಲಿಂದ ಅರಮನೆಯ ಹತ್ತಿರ ಇರುವ ಮದ್ದಿನ ಮನೆಗಳಿಗೆ ಸಾಗಿಸಲಾಗುತ್ತಿತ್ತು. ನೋಡಿ ಸ್ನೇಹಿತರೆ, ಪ್ರಾಣಿಗಳ ಅಥವಾ ಜನರ ಸಹಾಯದಿಂದ ಮಧ್ಯವಿದ್ದು ತಿರುಗಣಿಕೆ ಕಂಬಗಳನ್ನು ತಿರುಗಿಸಿ ನಾಲ್ಕು ಬೀಸುವ ಕಲ್ಲುಗಳನ್ನು ಏಕಕಾಲಕ್ಕೆ ಚಾಲನೆಗೆ ತರುತ್ತಿದ್ದರು. ಗಾಣದ ರೀತಿಯಲ್ಲಿ ಈ ಮಧ್ಯ ಕಂಬಗಳನ್ನು ಪ್ರಾಯಶಃ ಅನೇಕ ನೆರವಿನಿಂದ ತಿರುಗುತ್ತಿತ್ತು. ಮೆಟ್ಟಿಲುಗಳಿಗೆ ಈ ರಚನೆಯನ್ನು ಅಂದಿನಿಂದ ತಾಂತ್ರಿಕ ನೈಪುಣ್ಯಕ್ಕೆ ಸಾಕ್ಷಿಯಾಗಲಿದೆ. ಇದನ್ನು ಪ್ರಾಯಶಃ ಕ್ರಿಸ್ತಶಕ 18ನೇ ಶತಮಾನದ ಉತ್ತರ ಧರ್ಮದಲ್ಲಿ ನಿರ್ಮಿಸಲಾಗಿದೆ. ಸ್ನೇಹಿತರೆ, ಈ ಇಷ್ಟೊತ್ತು ನಾನು ಮದ್ದು ಬೀಸುವ ಕಲ್ಲು ಇದರ ಬಗ್ಗೆ ಮಾಹಿತಿಯನ್ನು ನಾನು ನೀಡಿದ್ದೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. Thank you ಸ್ನೇಹಿತರೆ.